ರಾಜ ಜನಕನು ರಾಮನನ್ನು ಸೀತೆಗೆ ವರವಾಗಿ ನೀಡಿದ ಬಳಿಕ ಮಿತ್ರ ರಾಷ್ಟ್ರದ ವರಣೆಗಾಗಿ ದೂತರನ್ನು ಕಳುಹಿಸಲಾಯಿತು. ದಶರಥನಿಗೆ ಆಮಂತ್ರಣ ಕಳುಹಿಸಲಾಯಿತು. ಮಿತ್ರ ರಾಜರು ಮತ್ತು ಪಾಂಡಿತ್ಯ ಶಾಸ್ತ್ರಜ್ಞರು ಆಗಮಿಸಿದರು. ಮಂಗಲ ಶಬ್ದ, ವೇದ್ಘೋಷ, ವಾದ್ಯಘೋಷಗಳಿಂದ ಮಿಥಿಲೆ ನಗರ ಪುನೀತವಾಯಿತು. ದಶರಥನು ತನ್ನ ಪುತ್ರರೊಂದಿಗೆ ಮಿಥಿಲೆಗೆ ಪ್ರಯಾಣ ಬೆಳೆಸಿದನು. ಮಂತ್ರಿಗಳು, ಸೈನಿಕರು ಹಾಗೂ ವಿದ್ವಾಂಸರು ಸೇರಿ ಭವ್ಯ ಪಥಯಾತ್ರೆಯಾಗಿ ಹೊರಟರು. ಜನಕನು ಭಕ್ತಿಯಿಂದ ಸ್ವಾಗತಿಸಿದನು. ಮಿಥಿಲೆಯಲ್ಲಿ ಉತ್ಸವದ ಚೈತನ್ಯ. ಅಗ್ನಿಹೋತ್ರ, ಗೃಹಪ್ರವೇಶ ಪೂಜೆಗಳು ನಡೆಯುತ್ತವೆ. ವರಮಾಲೆ ವಿನ್ಯಾಸ, ಕುಂಕುಮ, ಪಾನಕ, ಪುಷ್ಪಗಳಿಂದ ಅಲಂಕೃತವಾದ ರಾಜಮನೆ. ಜನಕನೂ ಸೀತೆಯು ಧರ್ಮದ ಆದರ್ಶವನ್ನು ಪಾಲಿಸುತ್ತಾ ಸಂಸ್ಕಾರದ ಪೂರ್ವಭಾಗವನ್ನು ಆಚರಿಸುತ್ತಾರೆ. ವಿವಾಹ ಸಭೆಯಲ್ಲಿ ವಿಶ್ವಾಮಿತ್ರನು ವೇದಘೋಷ ಓದುತ್ತಾನೆ. ರಾಮ ಸೀತೆಯ ಪಾಣಿಗ್ರಹಣ ಸಂಪನ್ನವಾಗುತ್ತದೆ. ದೇವತೆಗಳು ಹರ್ಷದಿಂದ ಪುಷ್ಪವರ್ಷೆ ಮಾಡುತ್ತವೆ. ಜನರ ಸಂತೋಷ ಅಪಾರವಾಗಿರುತ್ತದೆ. ಇದೇ ಸಂದರ್ಭದಲ್ಲಿ ಲಕ್ಷ್ಮಣನ ವಿವಾಹವೂ ಊರ್ಮಿಳೆಯೊಂದಿಗೆ ನಡೆಯುತ್ತದೆ. ಶತ್ರುಘ್ನನು ಮಂದವಿಯನ್ನು ಹಾಗೂ ಭರತನು ಮಾಂಡವಿಯನ್ನು ವರಿಸುತ್ತಾರೆ. ಮಿಥಿಲೆ ರಾಜಧಾನಿಯಲ್ಲಿ ಆನಂದ ಹಾಗೂ ಶಾಂತಿ ಪ್ರಸರಿಸುತ್ತದೆ. ದಶರಥನು ತನ್ನ ಮಕ್ಕಳ ವಿವಾಹವನ್ನು ನೋಡಿ ಭಕ್ತಿಯಿಂದ ಕಂದನನ್ನು ಪರಾಮರ್ಶಿಸುತ್ತಾನೆ. ಜನಕ ದಶರಥರ ನಡುವೆ ಧರ್ಮ ಚರ್ಚೆ ನಡೆಯುತ್ತದೆ. ಋಷಿಗಳು ಸಂತೋಷದಿಂದ ಆಶೀರ್ವಾದ ನೀಡುತ್ತಾರೆ. ವಿವಾಹದ ನಂತರ ಅಯೋಧ್ಯೆ ಕಡೆಗೆ ರಾಜಮನೆ ಮರಳಲು ಸಿದ್ಧತೆ ನಡೆಯುತ್ತದೆ. ಜನಕನು ಮಂಕು ತಲೆಕೆಡಿಸಿ ಮದುವೆಗಾದ ಸೀತೆಯನ್ನು ಬಿಡುತ್ತಾನೆ. ಭಕ್ತಿಯಿಂದ ಹೆಣ್ಣುಮಕ್ಕಳಿಗೆ ಉಪದೇಶ ನೀಡುತ್ತಾನೆ. ಆ ಪಥದ ಮಧ್ಯೆ ಆಕಾಶಮಂಡಲ ಕಪ್ಪಾಗುತ್ತದೆ. ಆಗ್ರಹದಿಂದ ಕೋಪಗೊಂಡ ಪರಶುರಾಮನು ಪ್ರತ್ಯಕ್ಷಗೊಳ್ಳುತ್ತಾನೆ. ರಾಮನಿಗೆ ಸವಾಲು ನೀಡುತ್ತಾನೆ, ನೀನು ವಿಷ್ಣು ಸಂಸ್ಥಾನವನೋ ಎಂದು ಪ್ರಶ್ನಿಸುತ್ತಾನೆ. ರಾಮನು ಶಾಂತಿಯುತವಾಗಿ ಉತ್ತರಿಸುತ್ತಾನೆ. ಪರಶುರಾಮನ ಬಾಣವನ್ನು ನಿಭಾಯಿಸಿ ತನ್ನ ಶಕ್ತಿಯನ್ನು ಸಾಬೀತುಪಡಿಸುತ್ತಾನೆ. ಪರಶುರಾಮನು ತನ್ನ ಅಹಂಕಾರ ತ್ಯಜಿಸಿ ಹಿಮಾಲಯದ ತಪೋವನಕ್ಕೆ ತೆರಳುತ್ತಾನೆ. ಪರಶುರಾಮನ ಘಟನೆಯ ನಂತರ ರಾಜಮನೆ ಅಯೋಧ್ಯೆಗೆ ಮರಳುತ್ತದೆ. ಅಲ್ಲಿ ಜನರು ಧ್ವಜಮಾಲೆಗಳಿಂದ ತಮ್ಮ ರಾಜನನ್ನು ಸ್ವಾಗತಿಸುತ್ತಾರೆ. ಹೊಸ ವಧುವರು ನಗರವನ್ನು ಉಜ್ವಲಗೊಳಿಸುತ್ತಾರೆ. ಅಯೋಧ್ಯೆ ನಗರ ಶ್ರೀರಾಮನ ವಿವಾಹದ ಸಂತೋಷದಿಂದ ಕಂಗೊಳಿಸುತ್ತಿತ್ತು. ಸೀತೆಯ ಪಾದಸ್ಪರ್ಶದಿಂದ ಅರಮನೆ ಪುನೀತವಾಗುತ್ತದೆ. ಕಳೆಯುವ ಕ್ಷಣಗಳು ದೇವಾಲೋಕದಂತಿರುತ್ತವೆ. ಸೀತೆಯು ಅಯ್ಯವತ್ತಿಗೆ ಗೌರವ ನೀಡುತ್ತಾಳೆ. ಎಲ್ಲರಿಂದ ಪ್ರೀತಿಯನ್ನು ಸಂಪಾದಿಸುತ್ತಾಳೆ. ರಾಮನು ಸೀತೆಯೊಂದಿಗೆ ಧರ್ಮಪಥದಲ್ಲಿ ನಡೆದುಕೊಳ್ಳುತ್ತಾನೆ. ಎಲ್ಲಾ ಕಾರ್ಯಗಳು ಶ್ರದ್ಧೆಯಿಂದ ನಡೆಯುತ್ತವೆ. ಕಾಮದೇವನಿಗೆ ಶಾಪವಿದ್ದ ಕಾರಣ ಅವನ ಪುನರ್ಜನ್ಮ ಶ್ರೀರಾಮನ ಅವತಾರದಲ್ಲಿ ತನ್ನ ಗತಿಯನ್ನ ಪಡೆಯುತ್ತಾನೆ. ದೇವತೆಗಳು ಪುನಃ ಸಂತೋಷ ಪಡುತ್ತಾರೆ. ರಾಜನು ವೃದ್ಧನಾಗುತ್ತಲಿರುವ ಕಾರಣ ರಾಮನನ್ನು ಉತ್ತರಾಧಿಕಾರಿಯಾಗಿ ಘೋಷಿಸಲು ಸಂಕಲ್ಪಿಸುತ್ತಾನೆ. ರಾಜ್ಯಸಭೆಯಲ್ಲಿ ಎಲ್ಲಾ ಮಂತ್ರಿಗಳು ಹಾಗೂ ಜನತೆ ಈ ನಿರ್ಧಾರವನ್ನು ಸ್ವಾಗತಿಸುತ್ತಾರೆ. ವಶಿಷ್ಠರು ಹಾಗೂ ವಾಮದೇವರು ರಾಮನು ರಾಜ್ಯಭಾರಕ್ಕೆ ಯೋಗ್ಯನೆಂದು ಒಪ್ಪಿಗೆಯನ್ನು ವ್ಯಕ್ತಪಡಿಸುತ್ತಾರೆ. ಉದಯೋನ್ಮುಖ ರಾಜಕೀಯ ಪಥದಲ್ಲಿ ರಾಮನಿಗೆ ಹೊಸ ಅಧ್ಯಾಯ ಆರಂಭವಾಗುತ್ತದೆ. ಕೈಕೇಯಿ ಮಂತ್ರಿಯ ಪ್ರೇರಣೆಯಿಂದ ರಾಮನ ಪಟ್ಟಾಭಿಷೇಕವನ್ನು ತಡೆದು ತನ್ನ ಮಗ ಭರತನಿಗೆ ರಾಜ್ಯವನ್ನೂ ರಾಮನಿಗೆ ಅರಣ್ಯವಾಸವನ್ನೂ ಬೇಡಿಕೊಳ್ಳುತ್ತದೆ. ಕೈಕೇಯಿ ಮಾಡಿದ ಈ ಪ್ರಹಾರದಿಂದ ದಶರಥನು ದಿಗ್ಭ್ರಮಿತನಾಗುತ್ತಾನೆ. ಶೋಕದಲ್ಲಿ ಮುಳುಗಿ ಹೃದಯಭಂಗಕ್ಕೊಳಗಾಗುತ್ತಾನೆ. ರಾಜ್ಯಭಾರ ತಾತ್ಕಾಲಿಕವಾಗಿ ನಿಲುಗಡುತ್ತದೆ. ರಾಮನು ತನ್ನ ಪಿತೃವಾಕ್ಯ ಪಾಲನೆಗಾಗಿ ಅರಣ್ಯವಾಸಕ್ಕೆ ಸಿದ್ಧನಾಗುತ್ತಾನೆ. ಸೀತೆ ಮತ್ತು ಲಕ್ಷ್ಮಣರು ಸಹ ಹೋಗಲು ಪಟ್ಟು ಹಿಡಿದು ತಯಾರಾಗುತ್ತಾರೆ. ಜನರು ಶೋಕದಲ್ಲಿರುತ್ತಾರೆ. ಅಯೋಧ್ಯೆ ನಗರವಾಸಿಗಳು ರಾಮನ ಆಗಮನದಿಂದ ಅಳಲು ಪಡುತ್ತಾರೆ. ಎಲ್ಲೆಲ್ಲೂ ಹಾರೈಸುವ ಧ್ವನಿ, ಶ್ರದ್ಧಾಂಜಲಿ ಶಬ್ದಗಳು ಕೇಳಿಸುತ್ತವೆ. ರಾಮನ ಪ್ರಜೆಗಳಿಗೆ ವಿಚ್ಛೇದನೆ ಆಗುತ್ತದೆ. ರಾಮ, ಸೀತೆ, ಲಕ್ಷ್ಮಣರು ಗಂಗಾನದಿಯಲ್ಲಿ ತಂಗಿ ಭರದ್ವಾಜ ಋಷಿಯ ಆಶ್ರಮಕ್ಕೆ ಭೇಟಿ ನೀಡುತ್ತಾರೆ. ಋಷಿಯು ಆತ್ಮೀಯತೆಯಿಂದ ಆತಿಥ್ಯ ನೀಡುತ್ತಾನೆ. ತಪೋವನದಲ್ಲಿ ಮೊದಲ ರಾತ್ರಿ. ಅರಣ್ಯ ಪ್ರವೇಶದ ವೇಳೆ ರಾಮನು ಗಂಗಾತೀರದಲ್ಲಿ ನಿಷಾದ ರಾಜ ಗುಹನನ್ನು ಭೇಟಿಯಾಗುತ್ತಾನೆ. ಗುಹನು ತಮ್ಮನ್ನು ತಮ್ಮ ತಂದೆಯಂತೆ ಆರತಿಯಿಟ್ಟು ಸ್ವಾಗತಿಸುತ್ತಾನೆ. ಅವರು ನದಿಯಲ್ಲಿ ದೋಣಿಯಲ್ಲಿ ಸಾಗುತ್ತಾರೆ. ಭರದ್ವಾಜ ಋಷಿಯ ಆಶ್ರಮದಲ್ಲಿ ಆತ್ಮೀಯ ಸಂಭಾಷಣೆ ನಡೆಯುತ್ತದೆ. ಋಷಿಯು ರಾಮನ ಧೈರ್ಯವನ್ನೂ ಸೀತೆಯ ನಿಷ್ಠೆಗನ್ನೂ ಪ್ರಶಂಸಿಸುತ್ತಾನೆ. ಅಲ್ಲಿಂದ ಚಿತ್ರಕೂಟದತ್ತ ಪ್ರಯಾಣ. ಚಿತ್ರಕೂಟದ ಪರ್ವತ ಪ್ರದೇಶದಲ್ಲಿ ತಪೋವನ ನಿರ್ಮಿಸಲಾಗುತ್ತದೆ. ರಾಮನು ಪುಟ್ಟ ಕಾಡುಮನೆ ಕಟ್ಟುತ್ತಾನೆ. ಪರ್ವತಗಳು, ನದಿಗಳು, ಹಕ್ಕಿಗಳ ನಡುವೆ ಶಾಂತಿಯುತ ಜೀವನ ಆರಂಭವಾಗುತ್ತದೆ. ಅಯೋಧ್ಯೆಯಲ್ಲಿ ರಾಮನ ಹೋದ ಶೋಕದಿಂದ ದಶರಥನು ಪ್ರಾಣಬಿಟ್ಟು ಸ್ವರ್ಗಸ್ಥನಾಗುತ್ತಾನೆ. ರಾಜ್ಯದಲ್ಲಿ ಭಾರೀ ತೀವ್ರತೆಯ ಯುಗ ಆದ್ಯಂತ ಕಾಣುತ್ತದೆ. ಭರತನು ನಂದಿಗ್ರಾಮದಿಂದ ರಾಮನನ್ನು ಕರೆತರಲು ಹೊರಡುತ್ತಾನೆ. ಚಿತ್ತವಿವೇಕದೊಂದಿಗೆ ರಾಮನನ್ನು ಸಿಂಹಾಸನಕ್ಕೆ ಮರಳಿಸುವ ನಿಶ್ಚಯ ಮಾಡುತ್ತಾನೆ. ಭರತನಿಗೆ ಸಹೋದರನ ಪ್ರೀತಿ ಅಪಾರವಾಗಿರುತ್ತದೆ. ರಾಮನ ಧರ್ಮನಿಷ್ಠೆಯ ತಾಕತ್ತಿಗೆ ಭಕ್ತಿಯಿಂದ ಆತನ ಪಾದುಕೆಯನ್ನು ತಾನೇ ಸಿಂಹಾಸನದಲ್ಲಿ ಸ್ಥಾಪಿಸಲು ಬಯಸುತ್ತಾನೆ. ರಾಮ ಭರತ ಭೇಟಿಯ ಸಂದರ್ಭ ಭಾವನಾತ್ಮಕವಾಗಿರುತ್ತದೆ. ರಾಮನು ಅರಣ್ಯವಾಸಕ್ಕೆ ವಚನಬದ್ಧ ಎಂದು ಹೇಳುತ್ತಾನೆ. ಭರತನು ಆನುಕೂಲಿಕವಾಗಿ ರಾಮನ ಪಾದುಕೆಯನ್ನು ಹೊತ್ತುಕೊಂಡು ಹಿಂದಿರುಗುತ್ತಾನೆ. ಭರತನು ನಂದಿಗ್ರಾಮದಲ್ಲಿ ರಾಮನ ಪಾದುಕೆಯನ್ನು ಪೀಠಾಸನಕ್ಕೆ ಹಾಕಿ ತಾನಾಗಿಯೇ ತಪಸ್ವಿಯಾಗಿ ರಾಜ್ಯವನ್ನು ನಿರ್ವಹಿಸುತ್ತಾನೆ. ಸರಳ ಜೀವನ ನಡೆಸುತ್ತಾನೆ. ರಾಮ, ಸೀತೆ, ಲಕ್ಷ್ಮಣರು ಕಾಡಿನಲ್ಲಿ ಕಷ್ಟಕರವಾದ ಜೀವನವನ್ನು ಧರ್ಮಪರ ಅನುಷ್ಠಾನವನ್ನು ನಡೆಸುತ್ತಾ ಸಸ್ಯಾಹಾರದಿಂದ ದಿನಚರಿಯನ್ನು ಕಳೆಯುತ್ತಾರೆ. ಅರಣ್ಯದ ಋಷಿಗಳು ರಾಮನನ್ನು ಶ್ರೇಷ್ಠ ರಾಜಕುಮಾರನಂತೆ ಕಾಣುತ್ತಾರೆ. ಧರ್ಮಪಾಲನೆ, ಶೀಲ, ಶ್ರದ್ಧೆ, ತಪಸ್ಸು ಇವುಗಳ ಬಗ್ಗೆ ಬೋಧನೆ ನೀಡುತ್ತಾರೆ. ಅವರು ದಂಡಕವನ ಪ್ರವೇಶಿಸುತ್ತಾರೆ. ಅಲ್ಲಿ ಅಸುರರು, ರಾಕ್ಷಸರು ದುರಾಚಾರ ನಡೆಸುತ್ತಿರುವ ಬಗ್ಗೆ ಋಷಿಗಳು ದೂರು ನೀಡುತ್ತಾರೆ. ರಾಮನು ಅವರನ್ನು ರಕ್ಷಿಸುವೆನೆಂದು ಭರವಸೆ ನೀಡುತ್ತಾನೆ. ದಂಡಕವನದಲ್ಲಿ ತಾತಕ ಎಂಬ ರಾಕ್ಷಸಿಯನ್ನು ರಾಮನು ವಧಿಸುತ್ತಾನೆ. ಧರ್ಮದ ರಕ್ಷಣೆಗಾಗಿ ಅಧರ್ಮದ ನಾಶಕಾರ್ಯ ಆರಂಭವಾಗುತ್ತದೆ. ಬಹುತೇಕ ಋಷಿಗಳು ರಾಮನ ಬಳಿ ಶರಣಾಗಿ ತಮಗೆ ರಕ್ಷಣೆಯ ಕೋರಿಕೆ ಇಡುತ್ತಾರೆ. ರಾಮನು ಧೈರ್ಯವಿಟ್ಟು ಅವರನ್ನು ರಕ್ಷಿಸಲು ಶಪಥ ಮಾಡುತ್ತಾನೆ.
ರಾಮನು ಪ್ರತಿದಿನ ಸೂರ್ಯನ ಆರಾಧನೆ ಮಾಡಿ ಶಕ್ತಿ ಗಳಿಸುತ್ತಾನೆ. ಈ ಉಪಾಸನೆಯಿಂದ ಆತನಿಗೆ ದುಷ್ಟರ ನಾಶದ ಶಕ್ತಿ ಉಂಟಾಗುತ್ತದೆ. ಶರಭಂಗ ಋಷಿ ರಾಮನನ್ನು ನೋಡಿ ತನ್ನ ತಪಸ್ಸು ಪೂರ್ಣವಾಗಿದೆ ಎಂಬ ಭಾವದಿಂದ ದೇಹ ತ್ಯಜಿಸಿ ಬ್ರಹ್ಮಲೋಕಕ್ಕೆ ಪ್ರಯಾಣಿಸುತ್ತಾನೆ. ಅಗಸ್ತ್ಯ ಋಷಿಯ ಆಶ್ರಮಕ್ಕೆ ರಾಮನು ಭೇಟಿ ನೀಡುತ್ತಾನೆ. ಋಷಿಯು ಧರ್ಮ, ಶಕ್ತಿ, ಶಸ್ತ್ರಾಸ್ತ್ರಗಳ ಮಹತ್ವವನ್ನು ವಿವರಿಸುತ್ತಾನೆ. ಅಗಸ್ತ್ಯ ಋಷಿಯ ಆಶೀರ್ವಾದದಿಂದ ರಾಮನು ಅನೇಕ ದಿವ್ಯಾಸ್ತ್ರಗಳನ್ನು ಪಡೆಯುತ್ತಾನೆ. ಅವು ಅವನಿಗೆ ಮುಂದೆ ಮಹಾನ್ ಕಾರ್ಯಗಳಿಗೆ ನೆರವಾಗುತ್ತವೆ. ರಾಮ, ಸೀತಾ, ಲಕ್ಷ್ಮಣರು ಪಂಚವಟಿ ಎಂಬ ಸುಂದರ ಸ್ಥಳಕ್ಕೆ ಬಂದು ನೆಲೆಯೂರುತ್ತಾರೆ. ಅಲ್ಲಿ ಸರಸ್ವತಿಯ ಸಮೀಪವಿರುವ ಸುಂದರ ವಾತಾವರಣದಲ್ಲಿ ನೆಲೆ ಹೊಂದುತ್ತಾರೆ. ರಾಕ್ಷಸಿ ಶೂರ್ಪಣಖೆ ರಾಮನನ್ನು ಪ್ರೀತಿಸುತ್ತಾಳೆ. ಆದರೆ ರಾಮನು ಸೀತೆಗೆ ನಿಷ್ಠನಾಗಿ ಅವಳ ಪ್ರೀತಿಯನ್ನು ನಿರಾಕರಿಸುತ್ತಾನೆ. ಶೂರ್ಪಣಖೆ ಸೀತೆಯ ಮೇಲೆ ಹಲ್ಲೆ ಮಾಡಲು ಯತ್ನಿಸುತ್ತಾಳೆ. ಲಕ್ಷ್ಮಣನು ಅವಳ ಮೂಗಿನನ್ನು ಕಿವಿಗಳನ್ನೂ ಕತ್ತರಿಸಿ ಅವಮಾನಿಸುತ್ತಾನೆ. ಶೂರ್ಪಣಖೆ ತನ್ನ ಸಹೋದರ ಖರ ಹಾಗೂ ದೂಷಣನಿಗೆ ಘಟನೆ ಹೇಳುತ್ತದೆ. ಅವರು ರಾಮನ ಮೇಲೆ ದಾಳಿ ಮಾಡುತ್ತಾರೆ. ರಾಮನು ತನ್ನ ಬಲದಿಂದ ಖರ, ದೂಷಣ ಹಾಗೂ ಅನೇಕ ರಾಕ್ಷಸರನ್ನು ಬಲಿಪಡಿಸುತ್ತಾನೆ. ಕಾಡು ಮತ್ತೆ ಶಾಂತವಾಗುತ್ತದೆ. ರಾವಣನು ಶೂರ್ಪಣಖೆಯ ರಾದ ಸುದ್ದಿ ಕೇಳಿ ಮಾರೀಚನನ್ನು ಕರೆದು ಯೋಜನೆ ರೂಪಿಸುತ್ತಾನೆ. ಚಿರಪರಿಚಿತ ಮಾಯಾಮೃಗ ರೂಪದಲ್ಲಿ ರಾಮನ ಗಮನ ಸೆಳೆಯಲು ಸಲಹೆ ನೀಡುತ್ತಾನೆ. ಮಾರೀಚನು ಚಿನ್ನದ ಮೃಗವಾಗಿ ಪರಿವರ್ತಿಸಿ ಪಂಚವಟಿಗೆ ಬಂದು ಸೀತೆಯ ದೃಷ್ಟಿಯನ್ನು ಸೆಳೆಯುತ್ತಾನೆ. ಸೀತೆ ಆ ಮೃಗವನ್ನು ಹಿಡಿಯಲು ರಾಮನನ್ನು ಕಳುಹಿಸುತ್ತಾಳೆ. ರಾಮನು ಚಿನ್ನದ ಮೃಗವನ್ನು ಹೊಡೆದು ಕೊಲ್ಲುತ್ತಾನೆ. ಆದರೆ ಕೊನೆ ಕ್ಷಣದಲ್ಲಿ ಮಾರೀಚನು ರಾಮನ ಧ್ವನಿಯಲ್ಲಿ ಲಕ್ಷ್ಮಣ ರಕ್ಷಿಸು ಎಂದು ಕೂಗುತ್ತಾನೆ. ಅದೇ ಧ್ವನಿಯನ್ನು ಕೇಳಿದ ಸೀತೆಯು ಲಕ್ಷ್ಮಣನನ್ನು ರಾಮನ ಸಹಾಯಕ್ಕೆ ಕಳುಹಿಸುತ್ತಾಳೆ. ಲಕ್ಷ್ಮಣನು ತನ್ನ ಅನುಮಾನಗಳೊಂದಿಗೆ ಹೋಗುತ್ತಾನೆ. ಈ ಸಮಯವನ್ನು ಬಳಸಿಕೊಂಡು ರಾವಣನು ಸೀತೆಯ ಬಳಿ ಬರುತ್ತಾನೆ. ಸೀತೆಯು ಆತಿಥ್ಯವಿಲ್ಲದೆ ಅವನನ್ನು ನಿರಾಕರಿಸುತ್ತಾಳೆ. ರಾವಣನು ತನ್ನ ಮಾಯಾ ರಥದಲ್ಲಿ ಸೀತೆಯ ಅಪಹರಣ ಮಾಡುತ್ತಾನೆ. ಜಟಾಯುವು ಎದುರಿಸಿ ಯುದ್ಧ ಮಾಡುತ್ತಾನೆ, ಆದರೆ ರಾವಣನಿಂದ ಗಾಯಗೊಂಡು ಬಿದ್ದಿರುತ್ತಾನೆ. ರಾಮನು ವಾಪಸ್ ಬಂದು ಜಟಾಯುವನ್ನು ನೋಡುವನು. ಜಟಾಯು ಸತ್ಯವನ್ನು ವಿವರಿಸಿ ಪ್ರಾಣ ತ್ಯಜಿಸುತ್ತಾನೆ. ರಾಮನು ಕಣ್ಣೀರು ಸುರಿಸುತ್ತಾನೆ. ರಾಮನು ಶಬರಿಯ ಆಶ್ರಮಕ್ಕೆ ಬರುತ್ತಾನೆ. ಶಬರಿಯು ತನ್ನ ತಪೋಫಲವನ್ನು ರಾಮನ ಸೇವೆಯಲ್ಲಿ ಅರ್ಪಿಸುತ್ತಾಳೆ. ರಾಮನು ಶಬರಿಯ ಮೂಲಕ ಸುಗ್ರೀವನ ಬಗ್ಗೆ ತಿಳಿಯುತ್ತಾನೆ.